ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplus tv. ರಾಷ್ಟ್ರಪರ ಹಾಗೂ ಜನಹಿತದ ನಮ್ಮ ಈ ಮಾಧ್ಯಮ ಆಂದೋಲನ ನಿಮ್ಮ ಸಹಕಾರದ ವಿನಃ ಮುಂದೆ ಸಾಗಲಾರದು. ದಯವಿಟ್ಟು ನಮ್ಮ ನಡುಗೆಯ ಹೆಜ್ಜೆಗಳಿಗೆ ಗತಿಶಕ್ತಿಯಾಗ ಬನ್ನಿರಿ. ವೀಕ್ಷಕರೇ, C.A site ಅಂದ್ರೆ ಏನು ಅಂತ ಸಾಮಾನ್ಯ ಜನರಿಗೆ ಅಷ್ಟೊಂದು ಅರ್ಥವಾಗದ ನಿವೇಶನಗಳಿಗೆ ಸರ್ಕಾರವು ಸೂಚಕನಾಮ ಕೊಟ್ಟಿರುವ ಒಂದು ಭೂಮಿ ಪ್ರದೇಶ. ಇದರ ಕುರಿತು ಪ್ರಾಥಮಿಕವಾಗಿ ಇಲ್ಲಿ ಮಾತನಾಡೋಣ. C.A ಅಂದರೆ ಸಿವಿಕ್ ಅಮ್ಯುನಿಟಿ, ಸೈಟ್ ಅಂದರೆ ನಿವೇಶನ. ಹಾಗಂದ್ರೆ ಸಾರ್ವಜನಿಕ ಸೇವೆಗಳ ನಾಗರಿಕ ಸೌಲಭ್ಯಗಳ ಬಳಕೆಗೆ ಎಂದು ಗುರುತಿಸಲಾದ ನಿವೇಶನಗಳು ಎಂದು ಅರ್ಥ. ಈಗ C.A site ಅಂದ್ರೆ ಸಣ್ಣ ಪರಿಚಯ ಆಯ್ತಲ್ವಾ? ಈ C.A ನಿವೇಶನವನ್ನು ಕೇವಲ ಮತ್ತು ಕೇವಲ ಸಾರ್ವಜನಿಕರ ಕೆಲಸಗಳಿಗೆಂದೇ ಉಪಯೋಗಿಸುವುದು ಎಂಬುದು ನಿಯಮ. ಈ ಸಿವಿಕ್ ಅಮ್ಯುನಿಟಿ ಸೈಟು ಅಥವಾ ನಿವೇಶನಗಳ ನಿರ್ವಹಣೆಗೆ ಸರ್ಕಾರವು ಒಂದು ಮಂಡಳಿಯನ್ನು ನಿಯೋಜಿಸಿಕೊಟ್ಟಿದೆ. ಅಂಥ ಆ ಮಂಡಳಿಯೇ KIADB, ಅಂದ್ರೆ Karnataka Industrial Areas Development Board, Karnataka ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಅಂತ. ಕರ್ನಾಟಕದಲ್ಲಿ 1966ರಲ್ಲೇ ರಾಜ್ಯದಲ್ಲಿ ಕೈಗಾರಿಕೆ ಮತ್ತು ಅವುಗಳ ಅಭಿವೃದ್ಧಿಪಡಿಸುವ ಕೆಲಸ ಕಾರ್ಯಗಳಿಗೆ ಮೂಲಭೂತ ಅವಶ್ಯಕತೆಗಳು ಹಾಗೂ ಸೌಲಭ್ಯಗಳನ್ನು ಒದಗಿಸುವ ಸಲುವಾಗಿ ರಚಿಸಲಾಗಿರುವ ಶಾಸನಬದ್ಧ ಸಂಸ್ಥೆ ಈ Karnataka Industrial Areas Development Board ಅಂದ್ರೆ KIADB. ಇದೇ ಮಂಡಳಿಯು ತ್ವರಿತ ಭೂಸ್ವಾಧೀನ ಅವಕಾಶವನ್ನು ಮಂಜೂರು ಮಾಡುತ್ತಾ ಬಂದಿದೆ. ಮಂಡಳಿಯಲ್ಲಿ ಅಳವಡಿಸಲಾಗಿರುವ ನಿಯಮ ಮತ್ತು ನಿಬಂಧನೆಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಿಸುತ್ತದೆ ಈ ಬೋರ್ಡ್. ಅಗೇನ್, ಈ ಮಂಡಳಿಯ ಮಜಾದ ಮಾತು ಅಂದ್ರೆ ಸರ್ಕಾರವೇ ನಿಯೋಜಿಸುವ ಅಧಿಕಾರಿಗಳನ್ನು ಈ ಮಂಡಳಿ ಒಳಗೊಂಡಿರುತ್ತದೆ. ಸಾರ್ವಜನಿಕ ಬಳಕೆಗೆಂದು ಕೈಗೊಳ್ಳುವ ಕೆಲಸ ಕಾರ್ಯಗಳಿಗೆ ಈ ಸಿವಿಕ್ ಅಮ್ಯುನಿಟಿ ಸೈಟುಗಳನ್ನು ಹಂಚಲಾಗುತ್ತದೆ. ಅದೇ KIADB ಅಧಿಕಾರಿಗಳು ಈಗ ಕಾಂಗ್ರೆಸ್ ಅಧಿನಾಯಕರ ಸಾಲಿನಲ್ಲಿ ಕುಳಿತಿರುವ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬದ ಸಿದ್ಧಾರ್ಥ ವಿಹಾರ ಶಿಕ್ಷಣ ಟ್ರಸ್ಟಿಗೆ ದೇವನಹಳ್ಳಿ ಪ್ರದೇಶದಲ್ಲಿ KIADB ಪರಿಮಿತಿಯ 5 ಎಕರೆ ಸಿವಿಕ್ ಅಮ್ಯುನಿಟಿ ನಿವೇಶನ C.A site ಹಂಚಿಕೆ ಮಾಡಿದ್ದಿದೆ. ಈ C.A ಸೈಟ್ಗೆ ಎಂಥ ಟ್ರಸ್ಟ್ಗಳು ಅರ್ಹರು ಎಂಬುದರ ಬಗ್ಗೆ ಈಗ ಸಾರ್ವಜನಿಕವಾಗಿ ಚರ್ಚೆಯಾಗಬೇಕಾಗಿದೆ. ಖರ್ಗೆಯವರ ಟ್ರಸ್ಟ್ಗೆ ನೀಡಿರುವ ನಿವೇಶನದಂತೆ ಸಾರ್ವಜನಿಕ ಬಳಕೆಯ ಉದ್ದೇಶ ಇರುವ ಜನಸಾಮಾನ್ಯರ ಸಂಸ್ಥೆಗಳಿಗೆ ಇಷ್ಟು ಸರಳವಾಗಿ ನಿವೇಶನವನ್ನು ತುರ್ತಾಗಿ ಸರ್ಕಾರ ಬರೆದುಕೊಡುತ್ತದೆಯೇ, ಇಷ್ಟು ಕಡಿಮೆ ಬೆಲೆಗೆ ವಿತರಣೆ ಮಾಡುತ್ತದೆಯೇ ಎಂಬುದು ಕೂಡ ಚರ್ಚೆಯಾಗಲೇಬೇಕೆಂಬುದು ಪಬ್ಲಿಕ್ ಡೊಮೇನಿನ ಡೈಲಾಗ್ ಆಗಿದೆ. ಮುಂದೆ ಏನಾಗುತ್ತದೆ ಸೈಟ್ ಹಂಚಿಕೆ ವಿವಾದ ಕಾದು ನೋಡೋಣ. ಮತ್ತೊಂದು ಕಡೆ ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂದ್ರೆ ಇವತ್ತು ಎಲ್ಲರ ಗಮನ ಹೈಕೋರ್ಟಿನತ್ತ ಇದೆ. ಕಾರಣ, ಸಿದ್ದರಾಮಯ್ಯ ಅವರ ಮೂಡಾ ಹಗರಣದ ಪ್ರಾಸಿಕ್ಯೂಷನ್ ಬಗ್ಗೆ ಯಾವ ತೀರ್ಮಾನ ಕೋರ್ಟಿನಿಂದ ಹೊರಗೆ ಬರ್ತದೆ ಎನ್ನುವ ವಿಚಾರ ಎಲ್ಲರನ್ನೂ ಉತ್ಸಾಹಕ್ಕೆ ಎಡೆ ಮಾಡಿಕೊಟ್ಟಿದೆ. Bureau report, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.